Varthur Santosh ಅವರು ಆ ಆ ಮುಗ್ಧತೆ ತುಂಬಾ ಇಷ್ಟ ಆಗಿರುವಂತದ್ದು ಜನಗಳಿಗೆ. ಆ ಮುಗ್ಧತೆಗೆ ಕಾರಣ ಏನು ಸರ್ <laughs> ನಿಮ್ಮಲ್ಲಿ ಆ ನೋಡುವಾಗ?
ಅಯ್ಯೋ ಮೇಡಮ್, ನಾವು ನಾವಾಗಿದ್ರೆ ಮೇಡಮ್, ನಾವು ಆ್ಯಕ್ಟು ಇನ್ನೊಂದು ಇನ್ನೊಂದು ಮಾಡಿದ್ರೆ ಎವಿಡೆಂಟ್ ಆಗಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ನಾವು ಹತ್ತದಾಗ, ನಾನು ತುಕಾಲಿ ಹತ್ತಾಗ ಕರ್ನಾಟಕ ಜನ ಹತ್ರಂತೆ ನಮ್ಗೆ ಅದೆಲ್ಲ ತಿಳ್ಕೊಂಡ್ರೆ ಒಂದು ಆ ನಮ್ಗೆ ಇಷ್ಟು ಪ್ರೀತಿ ಕೊಟ್ಟವ್ರಲ್ಲ ಮೇಡಮ್, ಕೃತಜ್ಞತೆ ಆಗಿರ್ಬೇಕು ನಾವು.
ಹೌದು,
ಲಕ್ಷಗಟ್ಟಲೆ ಜನದಲ್ಲಿ ಗೊತ್ತಿರತಕ್ಕಂಥವನು ಕೋಟ್ಯಾಂತರ ಜನಕ್ಕೆ ತಲುಪೋ ಹಂಗೆ ಆ ವೇದಿಕೆ ಮುಖಾಂತರ ಆಯಿತು. ಹೊರಗಡೆ ನಾನು ಧರಿಸಿದಾಗ ಅದೇ ವರ್ತೂರ್ ಸಂತೋಷ್ ಕತ್ತಲ್ಲಿ ನೂರಾರು ವಿಡಿಯೋಗಳು ಹೊಡೆದಾಗ ಅದೇ ಪೆಂಡೆಂಟೇ ಇದ್ದಿದ್ದು, ಅಲ್ಲಿ ಏನು ಇಲ್ಲ. ಏನಂತಂದ್ರೆ ಸಹಿಸಲಾರದ ಇದುಗಳವು.
ಪ್ರಾಣಿ ಪ್ರೀತಿ, ಪಕ್ಷಿ ಪ್ರೀತಿ ನಿಮ್ಗೆ ಜಾಸ್ತಿ, ಪ್ರಾಣಿಗಳ ಬಗ್ಗೆ ಒಲವಿರುವಂತದ್ದು ಇಡೀ ಕರ್ನಾಟಕದ ಜನತೆಗೆ ಗೊತ್ತು, ಮುಂಚೆನೂ ಗೊತ್ತಿತ್ತು. ಬಿಗ್ ಬಾಸ್ ಹೋದ್ಮೇಲೆ ಇನ್ನ ದುಪ್ಪಟ್ಟಾಯ್ತು. ಈ ಬಗ್ಗೆ ಏನ್ ಹೇಳ್ತೀರಾ?
ನನಕ ಈ ಬಸಪ್ಪನ ಮೆರೆಸ್ಬೇಕು, ಬಸಪ್ಪನ ಸಾಕ್ಬೇಕು, ನನಗೆ ಅದು ನಾನು ಅದು ರಕ್ತಗರ್ಭಿತವಾಗಿ ಬಂದಿರೋದು ಮೇಡಮ್. ಮೇಡಮ್ ಗೆದ್ದಿದ್ದೀನಿ ಮೇಡಮ್, ಕಪ್ ಬಂದಿಲ್ಲ, ದುಡ್ಡು ಬಂದಿಲ್ಲ, ನಮ್ಗೆ ಅವಶ್ಯಕತೆನೂ ಇಲ್ಲ.
ಹೌದು,
ನಾನು ಅವತ್ತು ಹೇಳೋದದೇ ಇವತ್ತು ಹೇಳೋದದೇ, ಹೋಗಿ ಬಂದ್ಬಿಟ್ಟು ಬೇರೆ ರೀತಿ ಹೇಳೋದು ನಮ್ಗೆ ಬೇಕಾಗಿಲ್ಲ. ಆ ಕಪ್ಪು ನಮ್ಗೇನು ದೊಡ್ಡ ಶಿಖರ ಏನಲ್ಲ, ಜನಗಳಿಗೆ ಶಿಖರ ಮುಂದೆ ಅದು ಏನೇನು ಅಲ್ಲ ಮೇಡಮ್. ವೇದಿಕೆ ಗೌರವ ಐತೆ, ಏನು ಅವರು ಮಾಡೋರು ನಾವು ಓಕೆ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಈ ಸಂಜೆ ನ್ಯೂಸ್, ನಾನು ಶ್ರುತಿ ನೀರಾಯ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಟೆನ್ ಮುಗ್ದೇ ಹೋಯ್ತು. ಸೊ ಕೆಲವೇ ತಿಂಗಳು ಅಂದ್ರೆ ನೋಡಿ ನಾವೆಲ್ಲ ಇಷ್ಟಪಡ್ತಾ ಇದ್ವಿ, ಖುಷಿ ಪಡ್ತಾ ಇದ್ವಿ, ಕಂಟೆಸ್ಟೆಂಟ್ಗಳನ್ನ ನೋಡಿ ಶುಭವನ್ನ ಹಾರೈಸ್ತಾ ಇದ್ವಿ. ಸೊ ಇದೀಗ ಬಿಗ್ ಬಾಸ್ ಸೀಸನ್ ಮುಗ್ದೋಯ್ತು. ಆ ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ರನ್ನರ್ ಅಪ್ ಆದಂತ, ಅಂದ್ರೆ ನಾಲ್ಕನೇ ರನ್ನರ್ ಅಪ್ ಆದಂತಹ ವರ್ತೂರ್ ಸಂತೋಷ್ ಅವರಿದ್ದಾರೆ. ಇವರು ಇಡೀ ಕರ್ನಾಟಕದ ಮನೆ ಮಗನಾಗಿದ್ದಾರೆ. ಯಾಕಂದ್ರೆ ಅಷ್ಟು ಜನರ ಹೃದಯವನ್ನ ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. ಒಂದಿಷ್ಟು ಊಹಾಪೋಹಗಳ ನಡುವೆಯೂ ಕೂಡ ಇವರು ಗೆದ್ದು ಜನರ ಮನಸ್ಸನ್ನು ಕೂಡ ಗೆದ್ದಿರುವಂತದ್ದು. ಇವತ್ತು ನಮ್ ಜೊತೆ ಅವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ, ಒಂದಿಷ್ಟು ವಿಚಾರಗಳನ್ನ ಕೇಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ ನಮಸ್ಕಾರ ಮೇಡಮ್.
ಸರ್, ಹೇಗಿದ್ದೀರಾ ಸರ್ ಫಸ್ಟ್ಗೆ?
ಏ ತುಂಬ ಚೆನ್ನಾಗಿದ್ದೀನಿ ಮೇಡಮ್.
ಓಕೆ,
ಏನಂದ್ರೆ ಅಭಿಮಾನಿಗಳು ಆ ಬಂತು ನಮ್ಗೆ ಒಂದು ಲಾರಿ ಅಂದರೆ ಕಮ್ಮಿ ಆಗ್ತದೆ ಅಷ್ಟು ಹಾರಗಳು ಬಂದು ಹಾಕಿರೋದು. ಈ ಅಭಿಮಾನಕ್ಕೆ ನಾನು ಒಳಗಡೆ ಇದ್ದವಾಗ ವೋಟ್ ಮಾಡೋ ಮುಖಾಂತರ ಮತ್ತು ರ್ಯಾಲಿಗಳು ಮಾಡೋ ಮುಖಾಂತರ ಮಾಡಿರೋ ಸಪೋರ್ಟ್ ನಾನು ಯಾವತ್ತೂ ಚಿರಋಣಿ ಮೇಡಮ್. ಪದ ಹೇಳಿ ಬೇರೆ ಏನು ಹೇಳಿ ಹೇಳೋಕೆ ಸಾಧ್ಯ ಇಲ್ಲ.
ಹೌದು
ನಾನು ಜನದಿಂದ ಬೆಳೆದವನು, ಜನದಲ್ಲಿ ಬೇರೆಯವರೆಲ್ಲ ಫಸ್ಟೇನೇನೆ ಹಿಂಗೆ ತಿಂತ ಇದಕ್ಕೆ ಹಿಂಗೆ ಹಿಂಗೆ ವಿಡಿಯೋ ಮಾಡಿ ಹಾಕಬೇಕು ಅಂತ ಎಲ್ಲ ಅವ್ರ ಮನಸ್ಸೋ ಇಚ್ಛೆ ಮಾಡಿರೋದು ಮೇಡಮ್.
ಹೌದು
ಏನು ಯಾವುದು ನಾವು ಹೇಳಿ ಮಾಡಿಸಿರೋದು ಅಲ್ಲ, ಏನೂ ಅಲ್ಲ. ಅವರು ನೀವು ಹೇಳ್ದಂಗೆ ನಾನು ಆ ಮನೆ ಮಗನೇ, ಕರ್ನಾಟಕದಲ್ಲಿ ಪ್ರತಿಯೊಬ್ರಿಗೂ ನಾನು ಮನೆ ಮಗನಾಗಿದ್ದೀನಿ ಮೇಡಮ್.
ಹೌದು, ಬಿಗ್ ಬಾಸ್ಗೆ ಹೋದ್ರಿ, ಜನರ ಮನ್ಸನ್ನ ಗೆದ್ದಿದ್ದೀರಾ, ಕಪ್ ಗೆಲ್ಲದಿರ್ಬೋದು, ಆದ್ರೆ ಜನರ ಮನ್ಸ್ ಗೆದ್ದಿದ್ದೀರಾ. ಬಿಗ್ ಬಾಸ್ ಮುಗ್ದೇ ಹೋಯ್ತು, ಏನ್ ಅನ್ಸ್ತಾ ಇದೆ ನಿಮ್ಗೆ?
ಅಯ್ಯೋ ಮೇಡಮ್, ನನಗೆ ಒಂದು ವಿಡಿಯೋ ಲಾಸ್ಟಲ್ಲಿ ಪ್ಲೇ ಮಾಡಿದವಾಗ ಎತ್ತ ಆರು ಬಿಡೋಣ ಈಚೆ ಕಾಣಿಸ್ಬಿಡ್ತು.
ಹ್ಮ್
ಆ ರ್ಯಾಲಿ ಮಾಡಿದ್ದಿರ್ಬೋದು, ಆ ಫೋಟೋಗಳೆಲ್ಲ ನೋಡ್ತಾನೆ.
ಹ್ಮ್
ಅದು ಬಂಗಾರದ ಪಂಜರನೇನೆ, ಪಂಜರದಲ್ಲಿರೋ ಪಕ್ಷಿಗೆ ಏನೇ ಇದ್ರು ಈಚೆ ಹೊರಡ್ಬೇಕನ್ನೋದೇ ಇರ್ತದೆ.
ಹೌದು.
ನಾನು ಒಂದು ಸಂದರ್ಭದಲ್ಲಿ ಹೊರಗಡೆ ಬರ್ತೀನಿ ಅಂದಿದ್ದು ಅದಕ್ಕೇನೆ. ನಮ್ಮ ಜನಕ್ಕೆ ನಾನು ಏನು ಕೊಟ್ಟಂಗಾಯ್ತು, ನಾನು ಒಳಗೆ ಬಂದು ಸೇರ್ಕೊಂಡ್ಬಿಟ್ಟೆ ಅಂತ ನನ್ಗೆ ಲೋನ್ಲಿ, ನನಗೆ ಗಿಲ್ಟ್ ಫೀಲ್ ಆಗ್ತಾವ ಟೈಮಲ್ಲಿ ನಮ್ಮ ತಾಯಿಯವ್ರು ಬಂದು ಹೇಳಿದ್ಮೇಲೆ ನಾನು ಆಮೇಲೆ ಸಮಾಧಾನವಾಗಿದ್ದಿದ್ದು.
ಹ್ಮ್.
ಇಲ್ಲಾಂದಿದ್ರೆ ಅವತ್ತು ಬಾಗಿಲು ಹೊಡೆದೇ ಹೊರಗೆ ಬಂದ್ಬಿಡ್ತಾ ಇದ್ನೇನೋ. ಸುದೀಪ್ ಅಣ್ಣವ್ರು ಹೇಳ್ದಾಗೂ ನನ್ಗೆ ನನಗೆ ಮನಸ್ಸೇ ಇರಲಿಲ್ಲ ಮೇಡಮ್.
ಹೌದು
ಆಮೇಲೆ ಮನೇಲಿ ಬಂದು ನನಗೆ ಹೇಳಿ ಒಪ್ಪಿಸಿ, ನಾನು ನಾನಾಗೆ ನಾನು ಇರೋದೇ ಹಂಗೆ ಮೇಡಮ್, ಬೇಕಂದ್ರೆ ಬೇಕು, ಬೇಡ ಅಂದ್ರೆ ಬೇಡ, ಹಂಗೆ ನಂದು.
ಹೌದು, ಗೊತ್ತಾಗ್ತಿತ್ತು ನೀವು ನೀವಾಗೇ ಇದ್ರಿ ಅನ್ನುವಂಥದ್ದು. ಸೊ ಸಾಕಷ್ಟು ಜನರಿಗೆ ಅನ್ಸಿರುತ್ತೆ ವರ್ತೂರ್ ಸಂತೋಷ್ ಅವರು ಆ ಆ ಮುಗ್ಧತೆ ತುಂಬಾ ಇಷ್ಟ ಆಗಿರುವಂತದ್ದು ಜನಗಳಿಗೆ. ಆ ಮುಗ್ಧತೆಗೆ ಕಾರಣ ಏನು ಸರ್ <laughs> ನಿಮ್ಮಲ್ಲಿ ಆ ನೋಡುವಾಗ?
ಅಯ್ಯೋ ಮೇಡಮ್, ನಾವು ನಾವಾಗಿದ್ರೆ ಮೇಡಮ್, ನಾವು ಆ್ಯಕ್ಟು ಇನ್ನೊಂದು ಇನ್ನೊಂದು ಮಾಡಿದ್ರೆ ಎವಿಡೆಂಟ್ ಆಗಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಹ್ಮ್.
ನಾನು ಇರೋದು ಹಂಗೇನೆ.
ಹೌದು.
ನಾನು ಒಳಗಡೆ ಹೋಗ್ಬೇಕಾದ್ರೆ ನಮ್ಮ ಕಸಿನ್ಸ್ ಹೇಳಿದ್ರು, ಹೆಂಗೆ ಬಿಗ್ ಬಾಸ್ ಅಂದ್ರೆ ಏನು, ಹೆಂಗಿರ್ಬೇಕು ಅಂದೆ.
ಹ್ಮ್.
ಏ ನೀನ್ ಮಾಮೂಲಾಗಿ ನೀನ್ ಇದ್ದಂಗಿರಪ್ಪಿ ಅಂದ್ರು.
ಹ್ಮ್. ಹ್ಮ್.
ಅಷ್ಟೇ ನನಗೆ ಗೊತ್ತಿದ್ದಿದ್ದು ಒಂದೇ, ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ ದೇವ್ರ ಕೈ ಮುಗಿದು ನಮ್ಗೇನು ಅಲ್ಲಿ ಒಂದ್ ದಿನದಲ್ಲಿ ನನ್ಗೆ ಏನು ವಹಿಸಿರ್ತಾರೆ, ನಮ್ದು ಒಬ್ರೊಬ್ರಿಗೆ ಒಂದೊಂದು ಕೆಲಸ ಅಂತಿರುತ್ತೆ.
ಹ್ಮ್. ಹೌದು. ಹ್ಮ್.
ಆ ಕೆಲಸ ಮುಗಿಸಿ ಫ್ರೀ ಇದ್ದಾಗ ಕೂತ್ಕೊಂಡು ಸ್ವಲ್ಪ ನನ್ಗೆ ಬೇಕಾದವ್ರ ಹತ್ರ ಮಾತಾಡೋದು, ಟಾಸ್ಕ್ ಅಂತ ಬಂದಾಗ ಆಡೋದು, ಇಷ್ಟೇ ನಾನು ಅಲ್ಲಿ ಒಳಗಡೆ ಇದ್ದಿದ್ದು.
ಹ್ಮ್.
ಎಲ್ಲೋ ನಾವು ಒಂದೊಂದು ಮಾತು ಮಾತಾಡಿರೋದನ್ನು ಈ ಹೊರಗಡೆ ಬಂದು ನೋಡಿದಾಗ ಅದನ್ನ ಆ ಜನಗಳು ಅದನ್ನು ಸ್ವೀಕರಿಸಿರೋದು ನೋಡಿ ಬಹಳ ಖುಷಿ ಆಯ್ತು.
ಹ್ಮ್.
ನಾವು ಹತ್ತದಾಗ, ನಾನು ತುಕಾಲಿ ಹತ್ತಾಗ ಈ ಕರ್ನಾಟಕ ಜನ ಹತ್ರಂತೆ, ಆ ನಮ್ಗೆ ಅದೆಲ್ಲ ತಿಳ್ಕೊಂಡ್ರೆ ಒಂದು ಆ ನಮ್ಗೆ ಇಷ್ಟು ಪ್ರೀತಿ ಕೊಟ್ಟವ್ರಲ್ಲ ಮೇಡಮ್, ಕೃತಜ್ಞತೆ ಆಗಿರ್ಬೇಕು ನಾವು ಅಷ್ಟೇ.
ಹೌದು. ಹೌದು ಹೌದು, ನಿಜವಾಗ್ಲು. ಇನ್ನು ಬಿಗ್ ಬಾಸ್ ನ ಆಚೆ ಬಂದ್ಮೇಲೆ ಹಳ್ಳಿಕಾರ ದನಗಳನ್ನ ನೋಡಿ ಅಂದ್ರೆ ನೋಡಿ ಹೆಂಗ್ ಅನ್ಸಿತ್ತು? ಆ ರಿಯಾಕ್ಷನ್ ಹೇಗಿತ್ತು?
ಅಯ್ಯೋ ಮೇಡಮ್, ನಾನು ಅಲ್ಲಿದ್ದಾಗೇನೆ ಕೇಳ್ದೆ, ಏನಾನ ಮಾಡಿ ದನನ ಬರ್ಲಿ ಒಳಕ, ಇಲ್ಲ ಅಂತಂದ್ರೆ ಒಂದ್ ವಿಡಿಯೋನ ಹಾಕ್ರಿ ಅಂತ.
<laughs> ಹ್ಮ್.
ಬಟ್ ಆ ವೇದಿಕೆ ಏನೇ ನಡೆದಿರ್ಬೋದು, ನಾನು ಆ ವೇದಿಕೆಗೆ ಗೌರವ ಕೊಡ್ತೀನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಯಾಕಂತಂದ್ರೆ ಲಕ್ಷಗಟ್ಟಲೆ ಜನದಲ್ಲಿ ಗೊತ್ತಿರತಕ್ಕಂಥವನು ಕೋಟ್ಯಾಂತರ ಜನಕ್ಕೆ ತಲುಪೋ ಹಂಗೆ ಆ ವೇದಿಕೆ ಮುಖಾಂತರ ಆಯ್ತು.
ಹೌದು.
ಹೌದು, ಒಂದು ಒಳ್ಳೇದು ಅಂತಂದವಾಗ ಎಲ್ಲಾನು ಇರ್ತವೆ. ಹೊರಗಡೆ ನಾನು ಧರಿಸಿದಾಗ ಅದೇ ವರ್ತೂರ್ ಸಂತೋಷ್ ಕತ್ತಲ್ಲಿ ನೂರಾರು ವಿಡಿಯೋಗಳು ಹೊಡೆದಾಗ ಅದೇ ಪೆಂಡೆಂಟೇ ಇದ್ದಿದ್ದು, ಅಲ್ಲಿ ಏನು ಇಲ್ಲ. ಅದೇ ಕೆಲವೊಂದು ಸಂಬಂಧಗಳು ಹೊರಗಡೆ ಇದ್ದವಾಗ ಈಗ ಬರ್ದಿರ ಇರೋದು ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಯಾಕೆ ಏನಂತಂದ್ರೆ ಸಹಿಸಲಾರದ ಇದುಗಳವು, ಅವಕ್ಕ ಏನ್ ಹೇಳೋಣ.
ಹ್ಮ್ ಹ್ಮ್.
ಹಾ
ಸರ್, ಇನ್ನು ಪ್ರಾಣಿ ಪ್ರೀತಿ, ಪಕ್ಷಿ ಪ್ರೀತಿ ನಿಮ್ಗೆ ಜಾಸ್ತಿ, ಪ್ರಾಣಿಗಳ ಬಗ್ಗೆ ಒಲವಿರುವಂತದ್ದು ಇಡೀ ಕರ್ನಾಟಕದ ಜನತೆಗೆ ಗೊತ್ತು, ಮುಂಚೆನೂ ಗೊತ್ತಿತ್ತು. ಬಿಗ್ ಬಾಸ್ ಹೋದ್ಮೇಲೆ ಇನ್ನ ದುಪ್ಪಟ್ಟಾಯ್ತು. ಈ ಬಗ್ಗೆ ಏನ್ ಹೇಳ್ತೀರಾ? ಈ ಪ್ರೀತಿ ಹೆಂಗ್ ಹುಟ್ಟಿತು, ಯಾಕೆ ಅನ್ನುವಂಥದ್ದು?
ಮೇಡ ಮೇಡಮ್, ನಾನ್ ಚಿಕ್ಕ ವಯಸ್ಸಿಂದನೂ ದನ ಕರ ಅಂದ್ರೆ ನನ್ಗೆ ಪಂಚ ಪ್ರಾಣ.
ಹ್ಮ್.
ಈ ಪ್ರಾಣಿ ಪಕ್ಷಿಗಳು ಇಂಥದ್ದೇ ಅಂಥದ್ದೇ ಅಲ್ಲ, ಪಾರಿವಾಳ ಇಂದ ಸಾಕಿದ್ದೆ ಚಿಕ್ಕ ವಯಸ್ಸಿಂದ. ಒಂದೊಂದು ಹಂತ ಹಂತದಲ್ಲೂ ನಾನು ಮಾಡ್ಕೊಂಬಂದ್. ನಮ್ಮ ಮನೆಯಲ್ಲಿ ದನ ಇಲ್ದಿದ್ದ ದಿನ ಇಲ್ಲ.
ಹ್ಮ್.
ನಮ್ಮ ಮನೇನ ಕ ಕೆಲ್ಸಕ್ಕೆ ಅಂದ್ಬಿಟ್ಟೆ ಬೇರೆ ಎತ್ತಿರೋವು ಹಂಗೆ ಕೆಲಸ ಮಾಡ್ಕೊಂಬ ಇದು ನಮ್ದು ವ್ಯವಸಾಯ ದೊಡ್ಡದು. ನನಗೆ ಈ ಬಸಪ್ಪನ ಮೆರೆಸ್ಬೇಕು, ಬಸಪ್ಪನ ಸಾಕ್ಬೇಕು, ನನಗೆ ಅದು ನಾನು ಅದು ರಕ್ತಗರ್ಭಿತವಾಗಿ ಬಂದಿರೋದು ಮೇಡಮ್.
ಹ್ಮ್ ಹ್ಮ್
ಆಮೇಲೆ ನಾಟಿ ದನ ನಾಟಿ ದನ ಅನ್ನೋರು, ನಾಟಿ ದನ ಅನ್ನೋದಕ್ಕೆ ನಾನು ಓದಿರೋ ಕಾರಣಕ್ಕೆ ನಾನು ಎಲ್ಲ ಡೀಟೇಲ್ಸ್ ಎತ್ತು ನೋಡಿದಾಗ ಇದ್ರ ಒಂದೆರಡಲ್ಲ ಮೇಡಮ್. ಹಳ್ಳಿಕಾರ್ ಬಗ್ಗೆ ಹೇಳ್ಬೇಕಂದ್ರೆ ಕರ್ನಾಟಕದೇ ತಳಿ, ತಾಯಿ ಮೂಲ ತಳಿ, ಇದರಿಂದ ಸಬ್ ಬ್ರೀಡ್ಸ್ ಆಗಿರೋ ತಳಿಗಳಿಗೆ ಎಷ್ಟೆಷ್ಟೋ ಗೌರವ ಕೊಟ್ಟವ್ರೆ.
ಹೌದು.
ಕಾಂಗಾಯಂ ಬ್ರೀಡ್ ತಮಿಳ್ನಾಡಲ್ಲಿ ಅವರು ಅದ್ರ ಕೊಟ್ಟಿರೋ ರೆಸ್ಪೆಕ್ಟ್ ನೋಡಿದ್ರೆ ನಾವು ತಾಯಿ ಬ್ರೀಡ್ಗೆ ನಮ್ಮ ಕರ್ನಾಟಕದಲ್ಲಿ ಇಲ್ಲೇ ಅಂತ ನಾನು ಹೋರಾಟ್ಕೊಂಡು ಊರು ಊರು ಹೋಗಿ ಮೆರವಣಿಗೆಗಳು ಮಾಡ್ಕೊಂಡು ಊರು ಊರು ಕರೆದವ್ರೆ, ಪುಣ್ಯಾತ್ಮರು ಕರೆದು ಎತ್ತುಗಳು ಮೆರ್ಸವ್ರೆ. ಮತ್ತೆ ಬಸಪ್ಪನವರು ನನ್ಕದು ಹಂಗೆ ಸಹಾಯ ಮಾಡವ್ರೆ. ನಾನೇನ ಮೋಸ ಮಾಡಿದ್ರೆ ಈ ಜನಗಳು ಈ ಕೆಲವರು ಯಾರು ಈ ಕುತಂತ್ರಿಗಳೇ ಅನ್ಬೇಕು, ಏನು ಹೇಳಕ್ಕೂ ಅವ್ರು ಇವಾಗ ನಾನು ಗಂಜಲ್ದಾಗ ಬಾಯಿ ತೊಳ್ಕೊಬೇಕು ಅವ್ರು ನೆನ್ಸ್ಕೊಂಡಿರೋದಕ್ಕೆ, ಅವ್ರು ಮಾತಾಡೋದಕ್ಕೆ. ಹೆಸ್ರುಗಳಂತೂ ನಾನು ಬಾಯಲ್ಲಿ ಬರಲ್ಲ, ಯಾಕಂತಂದ್ರೆ ಒಂದು ಡೈಮಂಡ್ನ ಡೈಮಂಡೇ ಕಟ್ ಮಾಡಬೇಕು.
ಹ್ಮ್ ಹ್ಮ್
ಆ ಕಾರಣಕ್ಕೆ ನನ್ನ ಜನ ನನ್ಗೆ ಏನು ಅನ್ನೋದು ನನ್ನ ಕೈ ಕೊಟ್ಟವ್ರೆ.
ಹ್ಮ್ ಹ್ಮ್
ನನಗೆ ಒಂದು ಲಾ ಒಂದು ದಿನದಲ್ಲಿ ಮೂವತ್ನಾಲ್ಕು ಲಕ್ಷ ಓಟ್ ಇದು ಫೈನಲ್ಸ್ ಬರೋ ಬೀಳೋ ಓಟ್ಗಳು ಅಂದವಾಗ ನನಗೆ ಹೊರಗಡೆ ಬರ್ಬೇಕಂತ ಯಾಕೆ ಅನ್ಸ್ತಂದ್ರೆ ನಾನು ಜನದಿಂದ ಇದ್ದವನು ಜನಗೋಸ್ಕರ ಅಂತ. ಜನ ನನ್ನನ್ನು ಅಷ್ಟೇ ಚೆನ್ನಾಗಿ ನನ್ಗೆ ಇಕ್ಕಿ ನಾ ನನ್ನ ಕ ಒಳಗಡೆ ಇರ್ಬೇಕಂತ ಓಟ್ ಹಾಕಿ ಮಾಡಿದ್ರು. ಮೇಡಮ್ ಗೆದ್ದಿದ್ದೀನಿ ಮೇಡಮ್, ಕಪ್ ಬಂದಿಲ್ಲ, ದುಡ್ಡು ಬಂದಿಲ್ಲ, ನಮ್ಗೆ ಅವಶ್ಯಕತೆನೂ ಇಲ್ಲ.
ಹೌದು.
ನಾನು ಅವತ್ತು ಹೇಳೋದದೇ ಇವತ್ತು ಹೇಳೋದದೇ, ಹೋಗಿ ಬಂದ್ಬಿಟ್ಟು ಬೇರೆ ರೀತಿ ಹೇಳೋದು ನಮ್ಗೆ ಬೇಕಾಗಿಲ್ಲ. ಆ ಕಪ್ಪು ನಮ್ಗೇನು ದೊಡ್ಡ ಶಿಖರ ಏನಲ್ಲ, ಜನಗಳ ಶಿಖರ ಮುಂದೆ ಅದು ಏನೇನು ಅಲ್ಲ ಮೇಡಮ್. ವೇದಿಕೆ ಗೌರವ ಐತೆ, ಏನು ಅವರು ಮಾಡೋರು ನಾವು ಓಕೆ ಮೇಡಮ್ ಅಷ್ಟೇ.
ಹ್ಮ್ ಓಕೆ.